నాకు
ఏ ఆక్స్ కాదు అది, బ్లాక్కి.
వచ్చిందాన్ని నేను, అందుకే చెప్పింది.
Subscribe to G18 Kannadiga.
ఎಲ್ಲಿದ್ದೀವಿ ಗೊತ್ತಾ? ಸೊಪ್ಪು ಬಂದಿದ್ದೀವಿ ಜನರೇ, ಸೊಪ್ಪಿಗೆ. ಮಾ ಕಾಣಿಸ್ತಿದ್ದಾಳೆ ನೋಡಿ ನಮ್ಮ ಮಮ್ಮಿ. ಗಾಳಿ ಜಾಸ್ತಿ ಐತಿ, ಹತ್ತಕ್ಕೆ ಏನೋ ಹತ್ಬಿಟ್ಟೆ, ಹೊಡೆಯೋಕ್ಕಾಗಲಿಲ್ಲ. ನೋಡಿ, ಅಲ್ಲಿಗೆ ಹತ್ಬೇಕಾಗಿತ್ತು, ಅದಕ್ಕೆ ಇಳ್ದೇ ಬಿಟ್ಟೆ. ಬೇಬಿ ಎಲ್ಲೈತೆ ಬೇಬಿ? ಗೈಸ್, ನನ್ನ ಮಗ ಬಿರಿಯಾನಿ ಕೊಡ್ತೀನಿ ಅಂತ ಕೊಡ್ತೀನಿ ನೋಡಿದ್ರೆ ಒಂದು ಎಗ್ ಪಫ್ನು ಒಂದು ಜ್ಯೂಸ್ ಕೊಡಿಸ್ತಾನೆ ಗಾಂಡು ನನ್ನ ಮಗ. ಪಾಪ ಫೇಸ್ ತೋರಿಸಲ್ಲ ಬಿಡಿ, ಅವ್ನ ಗರ್ಲ್ ಫ್ರೆಂಡ್ ನೋಡ್ತಾಳಂತೆ.
Hi guys, welcome to G8 kannadiga YouTube channel. Madhushree. నాకు
ఏ ఆక్స్ కాదు అది, బ్లాక్కి.
వచ్చిందాన్ని నేను, అందుకే చెప్పింది.
G18 kannadiga.
Subscribe to G18 kannadiga.
Subscribe కాదురా, సబ్స్క్రైబ్ అది. బ్లాకీ, ఈ ఊర్లో నీ అక్కడ నల్లగా ఎవరు లేరు. MADHU MADHU నల్మదో, ఏ నల్మదో. ఈ వీడియోలో కనపడతానే ఉండలేదా నువ్వు? నల్లగా నల్లగా కనపడుతున్నావు దేవత చూడే, అబ్బా చూడే.
Blackie versus Blackie. Guys, ಇವತ್ತು ನಮ್ಮ ಬ್ಲ್ಯಾಕಿನ ವಾಶ್ ಮಾಡಬೇಕು. ವಾಶ್ ಮಾಡಿ 6 ಮಂತ್ಸ್ ಏನಾಗಿದೆ, ಇವತ್ತು ವಾಶ್ ಮಾಡಬೇಕು. ಏ ಇಷ್ಪೇಟ, ಆ ಬ್ಲ್ಯಾಕಿನ ಈ ಬ್ಲ್ಯಾಕಿನಲ್ಲ. ಗೈಸ್, ನಿನ್ನೆ ಮೊನ್ನೆ ಗಣೇಶ ಹತ್ರಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಾನ್ ವೆಜ್ ಬೇರೆ ತಿಂದಿದ್ವಲ್ಲ. ಸೊ ಇವತ್ತು ಹೋಗ್ತಿದ್ದೀವಿ. ಇವತ್ತು ಡೇ 4, ಡ್ಯಾನ್ಸ್ ಬೇರೆ ಇರುತ್ತೆ, ಎಲ್ಲ ತೋರಿಸ್ತೀನಿ ಬನ್ನಿ ಗೈಸ್.
ನಿಖಿಲ್ ಗಣೇಶ್ ಅವರ ಯೂಟ್ಯೂಬ್.
ಹಣ ಬಂದ, ಹಣ ಬಂದ, ಹಣ ಬಂದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಗೈಸ್, ಗಣೇಶ್ ಹತ್ರ ಡ್ಯಾನ್ಸ್ ಆಡಿರೋದು ಕ್ಲಿಪ್ಸ್ ಹಾಕಿದ್ದೀನಿ, ನೋಡಿ. Bye guys.